ಮೈಸೂರ ಭಕ್ತಿಪೂರ್ವವಾಗಿ ಕೇಳಿಕೊಳ್ತೇನೆ ಸಾಹೇಬ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಸ್ವಾಗತ ಅವರಿಗೆ ಸಣ್ಣ ಪರವಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನ ಸಿದ್ದಲಿಂಗ ಮಹಾಸ್ವಾಮಿಗಳು ವೈಸ್ಕೊಬೇಕು ಅಂತ ಸರ್ಕಾರಿ ನೌಕರಪ್ಪ ಅಂದ್ರೆ ಅನ್ನ ನನಗೆ ಆದರ್ಶ ಜನ ಇದ್ದರೂ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ ಅಂತ ಸರ್ಕಾರಿ ಸೇವೆ ಮಾಡಿರ್ತಕ್ಕಂತ ಜನರನ್ನ ಕಾಲಕ್ರಮೇಣ ನಾವು ಕಳ್ಕೊಳ್ತಾ ಇದ್ದೇವೆ ಸ್ವಾರ್ಥ ಸೃಷ್ಟಿ ಆಗ್ತಾ ಸೇವೆ ಜನರಲ್ಲಿ ಸಿಗ್ತಾ ಇಲ್ಲ ಆದ್ರೆ ನಾವೆಲ್ಲ ಪುಣ್ಯಮಂತ್ರಿ ಯಾಕಪ್ಪ ಅಂದ್ರೆ ಬಸವನ ಬಾಗೇವಾಡಿ ಅಂತ ಆದರ್ಶ ತಾಲೂಕು ಅಂತೇಳಿ ನಾನು ಭಾವಿಸ್ತೀನಿ ಈ ನಮ್ಮ ಬಸವನಪ್ಪ ನಂಬರ್ಸ್ ಅಲ್ಲ